ನೀನ್ ಇಲ್ಲೇನ್ ಮಾಡ್ತಿದ್ದೀಮ?
ನಿನ್ನೆ ಕೃಷ್ಣ ನಿಮ್ಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳ್ದ, ಅದಕ್ಕೆ ನಿಮ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂಕಲ್. ನೀವ್ ಅಲ್ಲೇ ಕೂತಿರಿ, ಎರಡ್ ನಿಮಿಷದಲ್ಲಿ ಅಡ್ಗೆ ಆಗೋಗುತ್ತೆ, ಒಟ್ಟಿಗೆ ಊಟ ಮಾಡ್ಬೋದು. ಊಟಕ್ ಮುಂಚೆ ತಗೊಳ್ಳೋಂತ ಟ್ಯಾಬ್ಲೆಟ್ಸ್ ಏನಾದ್ರೂ ಇತ್ತಾ?
ಹಾ, ಗ್ಯಾಸ್ಗೆ, ತಲೆನೋವಿಗೆ.
ಅಯ್ಯೋ ನೀವ್ ಕೂತ್ಕೊಳ್ಳಿ, ಎಲ್ಲಿದೆ ಅಂತ ಹೇಳಿ ನಾನು ತಗೊಂಡ್ಬರ್ತೀನಿ.
ಫ್ರಿಜ್ ಮೇಲೆ ಒಂದು ಕವರ್ ಇದೆ, ಅದ್ರಲ್ಲಿದೆ ಅಮ್ಮ.
ಇದೆ ಅಲ್ವಾ?
ಕುಡಿಯಕ್ ನೀರು?
ಒಂದ್ ನಿಮಿಷ. ಹ್ಮ್.
ಇಷ್ಟೊಂದ್ಸರಿ ಹೇಳ್ದೆ ಅಂತ ಕೋಪ ಬಂತ?
ಇಲ್ಲ ಇಲ್ಲ ಅಂಕಲ್, ಪರವಾಗಿಲ್ಲ.
ಈ ಮನೇಲಿ ಕಾಲ್ಗೆಜ್ಜೆ ಶಬ್ದ ಕೇಳಿ ಇಪ್ಪತ್ತೈದು ವರ್ಷ ಆಯ್ತು. ನಿನ್ನ ಆ ಕಡೆ ಈ ಕಡೆ ಓಡಾಡ್ಬೇಕಾದ್ರೆ ನಂಗೆ ಹಳೆದೆಲ್ಲ ನೆನ್ಪಾಯ್ತಮ್ಮ. ನಿನ್ನ ಆ ಕಡೆ ಈ ಕಡೆ ಓಡಾಡ್ಸ್ದೆ ಅಂತ ಕೋಪ ಮಾಡ್ಕೋಬೇಡ. ಇರು, ನಾನ್ ನಿನ್ಗೆ ಊಟ ಬಡಿಸ್ತೀನಿ.